ಕರ್ನಾಟಕ ರಾಜ್ಯ ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೇನೆ, ಡಾಕ್ಟರ್ ಎಸ್ ಕೆ ಮೇಲ್ಕಾರ್ ಅಂತ ಹೇಳಿ. ಇವತ್ತು ಹನ್ನೆರಡು ಐದು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಜಿಲ್ಲೆಯ ಕನ್ನಡ ಭವನದಲ್ಲಿ ಜರುಗಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಇವತ್ತು ಹೇಳೋದಾದರೆ, ಈ ಒಂದು ಕಾರ್ಯಕ್ರಮವನ್ನ ನಮ್ಮವರೇ ಆದಂಥ ಕಲಬುರಗಿಯ ಜಿಲ್ಲೆಯವರೇ ಆಗಿರ್ತಕ್ಕಂಥ ಮಾನ್ಯ ಶರಣ್ ಪ್ರಕಾಶ್ ಪಾಟೀಲರು, ವೈದ್ಯಕೀಯ ಶಿಕ್ಷಣ ಸಚಿವರು, ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಈ ಸಮಾಜದ ನಾಯಕರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರು, ನಿಜಶರಣ ಅಂಬಿಗರ ಚೌಡಯ್ಯನ ಅಧ್ಯಯನ ಆ, ಒಂದು ನಿಗಮದ ಅಧ್ಯಕ್ಷರು, ಅವರು ಕೂಡ ಇವತ್ತು ಆಗಮಿಸಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಈ ಭಾಗದ ಶಾಸಕರು ಅಲ್ಲಂಪ್ರಭು ಪಾಟೀಲ್ರು, ಬಸವರಾಜ ಮತ್ತಿಮಡವರು ಮತ್ತು ಬಿ ಜಿ ಪಾಟೀಲ್ರು ಅವರು ಕೂಡ ಈ ಕಾರ್ಯಕ್ರಮವನ್ನ ಆಗಮಿಸಿ ಗ್ರಂಥಗಳನ್ನ ಲೋಕಾರ್ಪಣೆ ಮಾಡುವುದರ ಮುಖಾಂತರ ಯಶಸ್ವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಸಾಹಿತ್ಯ, ಶಿಕ್ಷಣ, ಕ್ರೀಡೆ, ವೈದ್ಯಕೀಯ ಕ್ಷೇತ್ರ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ಸಾಹಿತ್ಯ ಪರಿಷತ್ತಿನ ವತಿಯಿಂದ ರಾಷ್ಟ್ರೀಯ ಅವಾರ್ಡ್ಗಳನ್ನ ಕೊಡುವಂತ ವಾಡಿಕೆ ನಮ್ಮದಾಗಿದೆ. ಆ ವಾಡಿಕೆಯ ಪ್ರಕಾರ ನಾವು ಇವತ್ತು ಹನ್ನೊಂದು ಜನರಿಗೆ ನಾವು ರಾಷ್ಟ್ರೀಯ ಪ್ರಶಸ್ತಿಯ ಅವಾರ್ಡ್ಗಳನ್ನು ನಾವು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನ ಮುಖ್ಯವಾಗಿ ಜನಜಾಗೃತಿ ಗ್ರಂಥವನ್ನ, ಜನಜಾಗೃತಿ ಯಾತ್ರಾ ಗ್ರಂಥವನ್ನ ಬಿಡುಗಡೆ ಮಾಡಿದ್ದೀವಿ. ಮನಸಾಕ್ಷಿಯ ಗ್ರಂಥವನ್ನ ಬಿಡುಗಡೆ ಮಾಡಿದ್ದೀವಿ. ಅದನ್ನ ನಾನೇ ಸ್ವತಃ ಲೇಖಕನಾಗಿ ಜನಜಾಗೃತಿ ಯಾತ್ರೆ ಗ್ರಂಥವನ್ನ ಬರೆದು ಇವತ್ತು ಲೋಕಾರ್ಪಣೆ ಮಾಡಲಾಗಿದೆ. ಆ ಗ್ರಂಥದಲ್ಲಿ ಅಲ್ಲಂ ಪ್ರಭು ಪೀಠದ ಸಂಸ್ಥಾನ ಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳವರು ನಮ್ಮ ಸಮಾಜದ ನಾಯಕರು ಮತ್ತು ಹೋರಾಟಗಾರರೊಂದಿಗೆ ಏನು ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸಾಧನೆಗಳು ಮತ್ತು ಧರ್ಮ ಸಂದೇಶಗಳು ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಇತಿಹಾಸದ ಕುರಿತು ಚರಿತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಹಾಗೇನೆ ಇವತ್ತಿನ ದಿನ ಸಾಮಾಜಿಕ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಈ ಸಮುದಾಯದ ಬುಡಕಟ್ಟುಗಳ ಒಂದು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಬೇಕು ಅಂತಕ್ಕಂಥ ಮೂಲ ಒಂದು ನಮ್ಮ ಆಶೆ ಆಗಿದೆ. ಆ ಒಂದು ಆಶೆಯನ್ನು ಕೂಡ ಇವತ್ತು ವಿಚಾರ ಸಂಕಿರಣದಲ್ಲಿ ಚರ್ಚೆಗೊಳಪಡಿಸಲಿದ್ದೇವೆ. ಅದರ ಕುರಿತಾಗಿ ನಾವು ಇವತ್ತು ಮುಖ್ಯಮಂತ್ರಿಗಳ ಮುಖಾಂತರ ಉಭಯ ಸದನಗಳಲ್ಲಿ ಚರ್ಚೆಗೊಳಪಡಿಸಿ ಬಿಟ್ಟು ಹೋಗಿರ್ತಕ್ಕಂಥ ಪರ್ಯಾಯ ಪದಗಳು ಕೋಳಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಈಗಾಗಲೇ ನಾವು ಎಸ್ ಸಿ ಎಸ್ ಟಿ ಯಲ್ಲಿದ್ದೀವಿ ರಾಜ್ಯದಲ್ಲಿ. ಹಾಗಾಗಿ ಅದರಿಂದ ಬಿಟ್ಟು ಹೋಗಿರ್ತಕ್ಕಂಥ ಪರ್ಯಾಯ ಪದಗಳು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಸಮುದಾಯಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮದ ಬಲವಾದಂತಹ ಉದ್ದೇಶ ಮತ್ತು ನಮ್ಮ ಮನವಿಯಾಗಿದೆ. ಈ ಈ ಮನವಿಯನ್ನ ಕೂಡ ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಶಾಸಕರಿಗೂ ಮತ್ತು ಸಚಿವರಿಗೆ ಅವರ ಮುಖಾಂತರ ಮನವಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯುವಂತ ಕೆಲಸವನ್ನ ನಾವು ಇವತ್ತು ಮಾಡಿದ್ದೀವಿ. ಹಾಗೇನೆ ಮಧ್ಯಾಹ್ನದಲ್ಲಿ ವಿಚಾರಗೋಷ್ಠಿ ಜರುಗ್ತಾ ಇದೆ. ಆ ವಿಚಾರಗೋಷ್ಠಿಯಲ್ಲಿ ಕೂಡ ಬಿಟ್ಟು ಹೋದ ಪರ್ಯಾಯ ಪದಗಳ ಕುರಿತಾದಂತಹ ಒಂದು ವಿಚಾರ ಸಂಕಿರಣ, ರಾಷ್ಟ್ರೀಯ ವಿಚಾರ ಸಂಕಿರಣ ಜರುಗ್ತಾ ಇದೆ. ಅದಕ್ಕಾಗಿ ಮೈಸೂರು ವಿಶ್ವವಿದ್ಯಾಲಯದಿಂದ ವೈ ಎಚ್ ನಾಯಕವಾಡಿ ಅವರು ಆ ಆ ವಿಚಾರ ಸಂಕಿರಣದ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಸೊ ಅವರ ಒಂದು ಸಮ್ಮುಖದಲ್ಲಿ ಸಾಹಿತಿಗಳು, ವಿದ್ವಾಂಸರು ಮತ್ತು ಗಣ್ಯರ ಸಮ್ಮುಖದಲ್ಲಿ ಆ ವಿಚಾರಗೋಷ್ಠಿ ಜರುಗ್ತಾ ಇದೆ. ಐದು ಗೋಷ್ಠಿಗಳು ಜರುಗ್ತಾ ಇದ್ದಾವೆ ಅದರಲ್ಲಿ. ಹಾಗಾಗಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಸಮಾಜದ ಒಂದು ಇತಿಹಾಸವನ್ನ, ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ರಚನೆ ಮಾಡಬೇಕು, ಅದನ್ನ ಪ್ರಕಟಿಸಬೇಕು. ಇನ್ನೂ ಸಾವಿರಾರು ವರ್ಷಗಳ ಕಾಲ ಈ ಸಮಾಜದ ಇತಿಹಾಸ, ಸಾಹಿತ್ಯ, ಪರಂಪರೆ, ಸಂಸ್ಕೃತಿ ಉಳಿಯುವಂತಾಗಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗ ಈ ಒಂದು ವಿಚಾರ ಸಂಕಿರಣ ನಾವಿವತ್ತು ಕಲಬುರಗಿ ನಗರದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಆ ನಾವು ಆಯೋಜಿಸಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಇವತ್ತು ಸಂತೋಷ. ಪುಸ್ತಕ ಜನಜಾಗೃತಿ ಯಾತ್ರೆ ಪುಸ್ತಕ ಬರೆದ ಉದ್ದೇಶ ಏನು ಅಂತಂತಂದ್ರೆ, ಇವತ್ತು ಯಾವುದೇ ಒಂದು ಮನುಷ್ಯ ತನ್ನ ಜೀವನ ಜೀವನದ ಒಂದು ಕಾಲಘಟ್ಟದಲ್ಲಿ, ಜೀವನದ ಒಂದು ಏರಿಳಿತದಲ್ಲಿ ಅವನು ಏನು ಸಾಧನೆ ಮಾಡಿರ್ತಾನೆ, ಅವನು ಏನು ಕಾರ್ಯಕ್ರಮಗಳ ಆಯೋಜಿಸ್ತಾನೆ, ಏನು ಜನರಿಗೆ ಸಂದೇಶಗಳನ್ನು ಕೊಟ್ಟಿರ್ತಾನೆ, ಏನು ಜನರಿಗೆ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಪ್ರಜ್ಞೆಯನ್ನು ಮೂಡಿಸ್ತಾನೆ, ಅವುಗಳನ್ನ ನಾವು ಕೇವಲ ಭಾಷಣ ಮಾಡಿ ಹೋದ್ರ ಸಾಲದು, ಅವುಗಳನ್ನ ಒಂದು ದಾಖಲೀಕರಣ ಮಾಡಿದರೆ ಮುಂದಿನ ಜನರೇಷನ್ಗೆ ಸಾವಿರಾರು ವರ್ಷಗಳ ಕಾಲ ಕಾಲ ಇತಿಹಾಸದಲ್ಲಿ ಉಳಿಯುವಂತ ಕೆಲಸ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಮ್ಮ ಇತಿಹಾಸ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ ಉಳಿಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಅಂತ ದಾಖಲೆಗಳನ್ನು ನಾವು ಪ್ರತಿಯೊಬ್ಬರು ಮಾಡಬೇಕಾಗಿದೆ. ಅದು ಒಂದು ಸಮಾಜಕ್ಕೆ ಮಾದರಿ ಆಗಬೇಕಾಗಿದೆ. ಇವತ್ತಿನ ದಿನ ಯಾರು ಹೋರಾಟ ಮಾಡಿರ್ತಾರೆ, ಯಾರು ಆ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಾರೆ, ಅವರು ದಾಖಲೆಗಳನ್ನ ಮುಖಾಂತರ ಸಮಾಜಕ್ಕೆ ಇತಿಹಾಸ ಬಿಟ್ಟು ಹೋಗ್ಬೇಕಂತಕ್ಕಂಥ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರವಾಗಿ ಆ ಜನಜಾಗೃತಿ ಯಾತ್ರೆ ಗ್ರಂಥವನ್ನು ನಾವು ಇವತ್ತು ಬರೆದು ಲೋಕಾರ್ಪಣೆ. ಮಲ್ಲಣ್ಣಪ್ಪ ಮಹಾಸ್ವಾಮಿಗಳಲ್ಲಿ ನಾನು ವಿಚಾರ ಮಾಡಲಾಗಿ, ಅವರು ಇಲ್ಲಿವರೆಗೂ ಹೋರಾಟ ಏನು ಮಾಡಿದ್ರಿ ಅವೆಲ್ಲವನ್ನ ದಾಖಲೆಗಳು, ಫೋಟೋಗಳನ್ನ ಸಂಗ್ರಹಿಸಿಡ್ರಿ, ನಿಮ್ದೊಂದು ಚರಿತ್ರೆಯನ್ನ ಇತಿಹಾಸದಲ್ಲಿ ಬಿಟ್ಟು ಹೋಗೋಣ ಅಂತಕ್ಕಂಥ ಒಂದು ಹಿನ್ನೆಲೆ ಒಳಗೆ ಅವರು ಚರ್ಚೆ ಮಾಡಿ ಒಂದು ವರ್ಷದಿಂದ ನಾವು ಇದು ನಿರಂತರವನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದು ಇವತ್ತು ಸಾಫಲ್ಯತೆಯನ್ನು ಕಂಡಿದೆ ಅಂತ ಹೇಳಿಕ್ಕೆ ಸಂತೋಷ ಆಗ್ತದೆ.